Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ನಾನು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮಮ್ಮರು ತವ್ರ ಮನೆಯಿಂದ ಏನು ಕೊಟ್ಟಿದ್ದಾರೆ ನಿಮಗೆ ಅಂತ ಒಬ್ಬರೇನೋ ಕಮೆಂಟ್ ಮಾಡಿದ್ದಷ್ಟೇ. ಅದಕ್ಕೆ ಒಂದಿಷ್ಟು ಜನ ಲೈಕ್ ಮಾಡಿದ್ರಿ. ಹಾಗಾಗಿ ಸ್ವಲ್ಪ ಜನಕ್ಕೆ ಇದು ಇನ್ಫಾರ್ಮೇಷನ್ ಬೇಕು ಅಂತ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಕೊಡಿಸಿದ್ದಾರೆ ಅಂತಂದರೆ, ನನಗೆ ಒಂದಿಷ್ಟು ಸಾಮಾನುಗಳನ್ನ ಕೊಡಿಸಿದ್ದಾರೆ, ಬಳಗದ ಸಾಮಾನು ಅಂತ. ಇದು ಈ ಪುಟ್ಟಿ ಸಮೇತನೇ ತೊಗೊಂಬಂದು ಕೊಟ್ಟಿದ್ದು. ನೀವು ವಿಡಿಯೋ ನೋಡಿದ್ರೆ ಗೊತ್ತಿರುತ್ತೆ. ಒಂದು ವಿಡಿಯೋದಲ್ಲಿ ಹಾಕಿದ್ದೆ, ನಮ್ಮ ತಮ್ಮ ಮತ್ತು ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮೂರು ಜನನೂ ಸಾಮಾನು ಹೊತ್ಕೊಂಡು ಮತ್ತು ತೊಟ್ಲೆಲ್ಲ ಹೊತ್ಕೊಂಡು ಬಂದಿದ್ದು ನೀವು ವಿಡಿಯೋ ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ಇದ್ರ ಬಗ್ಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಟ್ರೈಪೋಡ್ನ ಬುಕ್ ಮಾಡಿದ್ದೀನಿ. ಆಲ್ಮೋಸ್ಟ್ ನಾಳೆ ಅಥವಾ ನಾಡಿದ್ದು ಬರ್ಬೋದು ಅಂತ ಅಂದ್ಕೊತೀನಿ. ಟ್ರೈಪೋಡು ಬುಕ್ ಮಾಡಿದ್ದೀನಿ. ಇವಾಗ ಟ್ರೈಪೋಡ್ ಬರೋ ತನಕ ಸದ್ಯ ಹೆಂಗೆಂಗೋ ಮ್ಯಾನೇಜ್ ಮಾಡಿಕೊಂಡು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ನೋಡಿ, ಇಷ್ಟು ಸಾಮಾನನ್ನ ಕೊಡಿಸಿದ್ದಾರೆ. ಅದಕ್ಕೂ ಮುಂಚೆ ಏನಂದರೆ, ಒಬ್ಬರು ಒಬ್ಬರಲ್ಲ ತುಂಬ ಜನ ಕೇಳ್ತಾಯಿದ್ರಿ, youtube ಪೇಮೆಂಟ್ ಬಂತ, youtube ಪೇಮೆಂಟ್ ಬಂತ, youtube ಪೇಮೆಂಟ್ ಬಂತ ಅಂತ. ಸುಮಾರಷ್ಟು ಜನದ ಕ್ವಶನ್ ಇದೇ ಆಗಿತ್ತು. youtube ಪೇಮೆಂಟ್ ಬಂತು ನನಗೆ. ಯಾವಾಗ ಬಂತು ಅಂದರೆ ನಮ್ಮ ಗೃಹ ಪ್ರವೇಶದ ಟೈಮಲ್ಲೇ ಬಂತು. ಗೃಹ ಪ್ರವೇಶ ಇದ್ದಿದ್ದು ಮೂರನೇ ತಾರೀಕು. ನನಗೆ youtube ಪೇಮೆಂಟ್ ಬಂದಿದ್ದು ಇಪ್ಪತ್ತ ಆರನೇ ತಾರೀಕು. ಎಷ್ಟು ಬಂತು ಅಂತಂದರೆ, ಅದನ್ನು ಎಷ್ಟು ಬಂತು ಅಂತ ಹೇಳಬಾರ್ದು. Hundred dollar hundred dollar complete ಆಗಿತ್ತು. ಕರೆಕ್ಟಾಗಿ ನನಗೆ ಹಂಡ್ರೆಡ್ ಡಾಲರನ್ನೇ ಕಂಪ್ಲೀಟ್ ಆಗಿದ್ದಿದ್ದು. ಅಲ್ಲಿಗೆ ಹಂಡ್ರೆಡ್ ಡಾಲರ್ ಅಂದರೆ ನೀವೇ ಲೆಕ್ಕ ಹಾಕಿ ಎಷ್ಟಾಗತ್ತೆ ಅಂತ. ಅಂದಾಜು ಮೇಲೆ ನಿಮಗೆ ಹೇಳಬೇಕು ಅಂತಂದರೆ, ಒಂದು ನಾನು ಒಂದು ಸೀರೆಗೆ ನಾಲ್ಕು ಸಾವಿರ ರೂಪಾಯಿ ಇತ್ತು ಒಂದು ಸೀರೆ ಅಂತಂದರೆ, ಆ ಥರದ್ದು ಎರಡು ಸೀರೆ ತೊಗೋಬೋದು. ಅಷ್ಟು ನನಗೆ ಬಂದಿದ್ದು youtube ಪೇಮೆಂಟು ಹಂಡ್ರೆಡ್ ಡಾಲರ್ ಆಗಿ ಕಂಪ್ಲೀಟಾಗಿ ಅಷ್ಟು ಅಮೌಂಟು ಬಂದಿತ್ತು. ಕರೆಕ್ಟ್ ಗೃಹ ಪ್ರವೇಶದ ಟೈಮಲ್ಲೇ ಬಂತು. ಆ ದುಡ್ಡು ಗೃಹ ಪ್ರವೇಶಕ್ಕೇ ಖರ್ಚಾಯಿತು. ಆ ದುಡ್ಡನ್ನು ತೋರಿಸಿ ನಿಮಗೆ ವಿಡಿಯೋ ಮಾಡಬೇಕಿತ್ತು. ಬಟ್ ಆಲ್ಮೋಸ್ಟ್ ನಾನು ಈಗ ಒಂದು ಫಸ್ಟ್ ಸೆಕೆಂಡ್ ಟೈಮ್ ವಿಡಿಯೋ ಬ ಮಾಡಿದ್ದೀನಿ. ಅಮೌಂಟ್ ಬಂದಿರೋದು ನನಗೆ ಇದು ಮೂರನೇ ಸಲ ಬಂದಿರೋದು. ಇಷ್ಟು ಅಮೌಂಟು ಬಂದಿದೆ. ಎಲ್ಲರಿಗೂ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನು ಜಾಸ್ತಿ ಅಂತಲ್ಲ, ಒಂದೊಂದು ಇಷ್ಟಿಷ್ಟು ಶಾಸ್ತ್ರಕ್ಕೆ ಕೊಡಿಸ್ಬೇಕು ಅಂತ. ನೋಡಿ, ಇದೊಂದು ಪಾತ್ರೆ, ಜಾಸ್ತಿ ಸೌಂಡ್ ಬರುತ್ತೆ ಈ ಪಾತ್ರೆ ಎಲ್ಲ. ಇದು ಒಂದು ಪಾತ್ರೆ, ಈ ಥರದ್ದು ಎರಡು ಪ್ಲೇಟ್ ಕೊಡಿಸಿದ್ದಾರೆ. ಇವಾಗ ಆ ಥರದ್ದೇನೋ ಶಾಸ್ತ್ರ ಬಂದಿದೆ ಅಂತಲ್ಲ, ಗೃಹ ಪ್ರವೇಶದ ಟೈಮಲ್ಲಿ ನಾವು ಮದುವೆ ಮಾಡೋ ಟೈಮಲ್ಲಿ ಬಳಗದ ಸಾಮಾನು ಕೊಟ್ಟಿದ್ರು, ಮತ್ತೆ ಗೃಹ ಪ್ರವೇಶ ಮಾಡೋ ಟೈಮಲ್ಲಿ ಮತ್ತೆ ಒಂದಷ್ಟು ಬಳಗದ ಸಾಮಾನನ್ನ ಕೊಡಬೇಕು ಅಂತ ಏನೋ ಶಾಸ್ತ್ರ ಇದೆಯಂತೆ, ಹಾಗಾಗಿ ಅದು ಕೊಡಿಸಿದ್ರು. ನೋಡಿ ತಟ್ಟೆ, ಈ ಥರದ ಬಟ್ಲು ನಾ ತೊಗೊಂಡಿದ್ದೆ, ಅರ್ಧ ಡಜನ್ ತೊಗೊಂಡಿದ್ದೆ, ಬೇಕಾಗತ್ತೆ ಅಂತ. ಈ ಥರದ ತಟ್ಟೆ ಒಂದು ಎರಡು ಮೂರು ಕೊಡಿಸಿದ್ದಾರೆ. ಇದಕ್ಕೂ ಮುಂಚೆ ನನಗೆ ಒಂದಿಷ್ಟು ಸಾಮಾನನ್ನ ಕೊಟ್ಟಿದ್ದರು ಮನೆಯಿಂದನೇ. ಏನೇನು ಬೇಕು ತಗೋ ಅಂತಂದರು, ನಾನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ. ಏನೋ ಶಾಸ್ತ್ರಕ್ಕೆ ಏನೇನು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡಿದ್ದೆ ಅಷ್ಟೇ. ನೋಡಿ ಲತ್ತುಣಿ ಮಣಿ ತಟ್ಟೆಗಳು, ಸ್ಪೂನು. ಸ್ಪೂನ್ ಎಷ್ಟಿದ್ರೂ ಬೇಕಾಗತ್ತೆ. ಸುಮಾರು ನಾನು ಎಷ್ಟು ಸಲ ಸ್ಪೂನ್ ತೊಗೊಂಡಿದ್ದೀನಿ ಅಂತ ನನಗೆ ನೆನಪಿಲ್ಲ, ಅಷ್ಟೊಂದು ಸ್ಪೂನ್ ತೊಗೊಂಡಿದ್ದೀನಿ. ಏನಾಗುತ್ತೆ ಅಂತಲೇ ಗೊತ್ತಿಲ್ಲ. ನೋಡಿ ತಿಂಡಿ ತಿನ್ನೋ ಪ್ಲೇಟ್ ಆವಾಗಲೇ ಹೇಳಿದ್ನಲ್ಲ, ಎರಡಷ್ಟೇ ತೊಗೊಂಡಿದ್ದಿದ್ದು. ಮತ್ತು ಎರಡು ಚಮ್ ತೊಗೊಂಡಿದ್ವಿ ಹೊಸದು. ಇದಿಷ್ಟು ಸಾಮಾನಲ್ಲಿ ನನಗೆ ಇಷ್ಟ ಆಗಿದ್ದು ಒಂದೇ. ನೋಡಿ ಇಷ್ಟು ಚಿಕ್ಕಕ್ಕಿದ್ರೂ ಎಷ್ಟು ಚೆನ್ನಾಗಿದೆ ಅಂತ. ಇದು ಹಾಗೆ ಇಲ್ಲಿ ನಾವು ಗೃಹ ಪ್ರವೇಶ ಮಾಡೋ ಟೈಮಲ್ಲಿ ರಿಟರ್ನ್ ಗಿಫ್ಟ್ ಅಂತ ಕೊಡ್ತೀವಲ್ಲ, ಆವಾಗ ಈ ಥರದ ಪ್ಲೇಟ್ ತರಿಸಿದ್ದೆ ನಾನು. ಅದರಲ್ಲಿ ಇದು ಉಳಿದಿದ್ದು, ಆ ಥರದ್ದು ಸುಮಾರಷ್ಟು ಉಳಿದಿದೆ. ವಾಪಸ್ ಕೊಟ್ಟು ಬರಬೇಕು ಅಂದರೆ ಕೊಟ್ಟು ಬರೋಕ್ಕೇ ಆಗಿಲ್ಲ. ಇದೊಂದು ಇದೊಂದು ಚಮಚ. ಮತ್ತು ದೇವ್ರ ಸಾಮಾನಲ್ಲಿ ಏನು ನಮ್ಮಮ್ಮ ದೇವ್ರ ಸಾಮಾನು ಅಂತ ಅಲ್ಲ, ಎಲ್ಲ ಸಾಮಾನಲ್ಲೂ ಅಷ್ಟೇ ನಿನಗೇನು ಬೇಕೋ ಎಲ್ಲ ತಗೋ ಅಂತ ಹೇಳಿದರು. ಆದರೆ ಕೊಡಿಸ್ತಾರೆ ಅಂತ ಸುಮ್ಮನೆ ತೊಗೋಬಾರ್ದಲ್ಲ, ಅವ್ರದ್ದಾದ್ರೂ ದುಡ್ಡೇ ನಮ್ಮದಾದ್ರೂ ದುಡ್ಡೇ ಅಂತ. ಅವ್ರದ್ದು ಪರಿಸ್ಥಿತಿ ಸರಿ ಇಲ್ಲ, ಅವರು ಕೂಡ ಮನೆ ಕಟ್ತಾ ಇದ್ದಾರೆ. ಹಾಗಾಗಿ ಜಾಸ್ತಿ ಏನು ಐಟಮ್ನ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಸ್ವಲ್ಪ ನಿನಗೇನು ಇಷ್ಟನೋ ಅದಿಷ್ಟನೇ ಕೊಡ್ಸಮ್ಮ ಅಂತ. ಅದು ಎಲ್ಲ ಜಾಸ್ತಿ ಜಾಸ್ತಿನೇ ಹೇಳಿತ್ತು. ನಾನು ಅದರಲ್ಲಿ ಕಮ್ಮಿ ಮಾಡಿಸಿ ಮಾಡಿಸಿ ಎಲ್ಲ ಎರಡೆರಡು ತೊಗೊಂಡಿದ್ದೀನಿ ಅಷ್ಟೇ, ಏನು ಜಾಸ್ತಿ ತೊಗೊಳಕ್ಕೆ ಹೋಗಿಲ್ಲ. ನನಗೆ ಇಷ್ಟ ಆಗಿದ್ದು ಮಾತ್ರ ನಾನು ಜಾಸ್ತಿ ತೊಗೊಂಡಿರೋದು. ಒಂದು ಇದು ಈ ಬಟ್ಲಿದೆಯಲ್ಲ, ನಂಗೆ ತುಂಬ ಇಷ್ಟ, ಜಾಮೂನೆಲ್ಲ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂತ ಥರದ ಬಟ್ಲು ತುಂಬ ಇಷ್ಟಪಡ್ತೀನಿ. ಅದು ಒಂದು, ಮತ್ತು ಸ್ಪೂನ್ ಒಂದು, ಹಾಗೆ ಇದು ಇದು ತೋರಿಸಿದ್ನಲ್ಲ, ಇದು ಒಂದು ತುಂಬ ಇಷ್ಟ ಆಯ್ತು ನನಗೆ. ಇದಿಷ್ಟನ್ನು ನಾನು ಇಷ್ಟಪಟ್ಟು ತೊಗೊಂಡಿದ್ದು. ಇನ್ನು ಉಳ್ಕಿದ್ದೆಲ್ಲ ನಮ್ಮ ಅಮ್ಮನೇ ಕೊಡಿಸಿರೋದು. ನೋಡಿ ಇದು ಆರತಿ ತಟ್ಟೆ, ಇದಿರಲಿಲ್ಲ ನನಗೆ, ದೇವ್ರ ಸಾಮಾನಲ್ಲಿ ಏನಿಲ್ಲ ಅದನ್ನು ತಗೋ ಅಂತ ಅಂದರು. ಹಾಗಾಗಿ ಇದೊಂದು ಆರತಿ ತಟ್ಟೆ ಮತ್ತು ಇವೆರಡು ದೀಪ. ಈ ಇವತ್ತು ನಾಳೆ ಹುಣ್ಣಿಮೆ ಇದೆ ಅಲ್ವಾ, ಶುಕ್ರವಾರ ಇದೆ ಅಂತ ಅನಿಸುತ್ತೆ. ಶುಕ್ರವಾರದ ದಿನ ಎಲ್ಲ ಹೊಸ ಸಾಮಾನನ್ನ ತೊಗೊಂಡು ಪೂಜೆ ಮಾಡ್ತೀನಿ, ಎಲ್ಲ ಹಳೇದು ತೆಗೆದಿಡ್ತೀನಿ. ನೋಡಿ, ಇದು ಅರಿಶಿನ ಕುಂಕುಮದ್ದು ಒಂದು ಕೊಡಪಾನ ಪೂಜೆಗೆ ಇಟ್ಟಿದ್ದೀನಿ. ಪೂಜೆಗೆ ಇಟ್ಟಿರೋ ಕೊಡಪಾನ ಅಮ್ಮಂದೇನೆ, ಅಂದರೆ ಗಂಗೆ ಪೂಜೆ ತವ್ರ ಮನೆ ಕೊಟ್ಟಿರೋ ಕೊಡಪಾನದಿಂದನೇ ಪೂಜೆ ಮಾಡ್ಕೊಂಬರ್ಬೇಕು ಅಂದಿದ್ದಕ್ಕೆ ಆ ಕೊಡಪಾನದಲ್ಲೇ ಪೂಜೆ ಮಾಡಿದ್ವಿ. ಇದೆಲ್ಲ ಹಾಗೆ ಇಟ್ಟಿದ್ದೀನಿ. ಈ ಹುಣ್ಣಿಮೆಗೆ ಇವಷ್ಟನ್ನು ತೆಗೆದು ಪೂಜೆ ಮಾಡ್ತೀವಿ. ಪುಟ್ಟಿನೂ ಕೂಡ ಅವರೇ ಕೊಡಿಸಿದ್ದು ನೋಡಿ, ಪುಟ್ಟಿ ಅವರೇ ಕೊಡಿಸಿದ್ದು. ಮತ್ತು ಒಂದು ತೊಟ್ಲು ಕೊಡಿಸಿದ್ದಾರೆ. ತೊಟ್ಲು ಅಲ್ಲಿ ಮೇಲ್ಗಡೆ ಇಟ್ಟಿದ್ದಾರೆ, ಯಾವಾಗಾದರೂ ತೆಗೆದಾಗ ತೋರಿಸ್ತೀನಿ. ನೋಡಿ, ಅದು ಎಲ್ಲ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿತ್ತು, ಸಾಮಾನು ಅಷ್ಟು ಚೆಲ್ಲಾಪಿಲ್ಲಿ ಆಗಿತ್ತು. ಎಲ್ಲ ತೆಗ್ದು ನಿಮಗೆ ನಿಮಗೋಸ್ಕರ ವಿಡಿಯೋ ಮಾಡಬೇಕು ಅಂತ ಈ ಪುಟ್ಟಿ ಒಳಗೆ ಹಾಕಿಟ್ಟಿದ್ದೆ ಎಲ್ಲ ಹೊಸ ಸಾಮಾನು. ಇವಾಗ ಒಂದು ಏನಾದರೂ ಒಂದು ಕವರಲ್ಲಿ ತುಂಬಿ ಮೇಲೆ ಇಟ್ಬಿಡ್ತೀನಿ. ಸಾಮಾನಂತೂ ತುಂಬ ಜಾಸ್ತಿ ಆದಂಗೆ ಆಗ್ಬಿಟ್ಟಿದೆ ನನಗಂತೂ, ಯಾಕಂದರೆ ಪ್ರತಿ ಸಲನೂ ತೊಳೆಯೋಕ್ಕಾಗಲ್ಲ. ಇವಾಗ ನೋಡೋಕ್ಕಷ್ಟೇ ಜೋಡಿಸಿರ್ತೀವಲ್ಲ, ನೋಡೋಕ್ಕಷ್ಟೇ ಚೆನ್ನಾಗಿ ಕಾ ಅಂತ ಕಾಣಿಸ್ತಾ ಇರುತ್ತೆ. ಆದರೆ ಹಬ್ಬ ಹರಿದಿನಗಳ ಟೈಮಲ್ಲಿ ಏನಾದರೂ ಮನೆ ಕ್ಲೀನ್ ಮಾಡೋದು ಬಂತು ಅಂತಂದಾಗ ಆವಾಗ ಗೊತ್ತಾಗುತ್ತೆ ಇಷ್ಟೊಂದು ಸಾಮಾನು ಯಾಕಪ್ಪ ಇಟ್ಕೊಂಡಿದ್ದೀವಿ ಅಂತ. ಹಾಗಾಗಿ ನಾನು ಜಾಸ್ತಿ ಏನು ಸಾಮಾನನ್ನ ಇಟ್ಕೊಳಕ್ಕೆ ಹೋಗಿಲ್ಲ, ಇವೆಲ್ಲ ತೆಗೆದು ಮೇಲೆ ಇಟ್ಬಿಡ್ತೀನಿ. ಒಂದಿಷ್ಟು ಸಾಮಾನು ಹಳೆ ಮನೇಲಿ ಇದ್ದಿದ್ದು ಅದೆಲ್ಲ ಸ್ವಲ್ಪ ಬೇಡವಾಗಿರೋದೆಲ್ಲನೂ ಕಟ್ಟಿ ಇಟ್ಟಿದ್ದೀನಿ. ನನಗೆ ಎಷ್ಟು ಉಪಯೋಗಕ್ಕೆ ಮನೆಗೆ ಅಡುಗೆಗೆ ಬೇಕೇ ಬೇಕು ಅನ್ನೋ ಐಟಮ್ ಮಾತ್ರ ಇಟ್ಕೊಂಡಿದ್ದೀನಿ, ಬಿಟ್ಟರೆ ಇನ್ನೆಲ್ಲ ಮೇಲೆ ಕಟ್ಟಿಡ್ತೀನಿ. ಇವಿಷ್ಟು ಹೊಸ ಸಾಮಾನು ನಮ್ಮ ಮನೆಯಿಂದ ಕೊಡಿಸಿರೋದು ನಮ್ಮಮ್ಮ. ಎಲ್ಲ ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಹೊಸ ಮನೆ ವಿಡಿಯೋ ಮಾಡಿ ಅಂತ. ಒಂದಿಷ್ಟು ನೋಡಿ ಇಲ್ಲಿ, ಆಮೇಲೆ ಇಲ್ಲಿ ಇನ್ನೂ ಚಪಾಟಿ ಎಲ್ಲ ತೆಗ್ದಿಲ್ಲ, ಸ್ವಲ್ಪ ಹಾಗೆ ಗಜಿಬಿಜಿನೇ ಇದೆ. ದಿನಾ ಒಂದಿಷ್ಟು ದಿನಾ ಒಂದಿಷ್ಟು ಅಂತ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಒಂದೆರಡು ದಿನ ವಿಡಿಯೋ ಕೂಡ ಮಾಡೋಕ್ಕಾಗಿರಲಿಲ್ಲ ನನಗೆ. ಮತ್ತು ಇವತ್ತು ತುಂಬ ಬಟ್ಟೆಗಳಿದ್ದಾವೆ, ಬಟ್ಟೆಗಳು ತೊಳಿಬೇಕು. ನೋಡಿ ಮುಖದ ಮೇಲೆಲ್ಲ ಗುಳ್ಳೆ ಗುಳ್ಳೆ, ಯಾಕೆ ಅಂತಂದರೆ ಇಲ್ಲಿ ಬೋರ್ ನೀರು ಉಪ್ಪು ನೀರು, ಹಾಗಾಗಿ ನಲ್ಲಿ ಇನ್ನೂ ಹಾಕಿಲ್ಲ ನಮಗೆ. ಇಲ್ಲೇ ಪಕ್ಕದ ಮನೆಯವ್ರದ್ದು ಬೋರ್ ಇದೆಯಲ್ಲ, ಅವ್ರ ಹತ್ರನೇ ನೀರು ಇಸ್ಕೊಳ್ತಾ ಇರೋದು ನಾವು. ಹಾಗಾಗಿ ಈ ಥರ ಮುಖದ ಮೇಲೆಲ್ಲ ಪಿಂಪಲ್ ಆಗಿದ್ದಾವೆ. ಸ್ವಲ್ಪ ಈ ಮನೆಗೆ ಅಡ್ಜಸ್ಟ್ ಆಗೋ ತನಕ ಇದೇ ಥರ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.